ಎಲ್ಲರಿಗೂ ನಮಸ್ಕಾರ. ಶ್ರೀ ಎಚ್ಚೆಸ್ಕೆ ಅವರ ಸಮಗ್ರ ಪ್ರಬಂಧಗಳ ಕೇಳ್ಹೊತ್ತಿಗೆ ಅಭಿಯಾನ. ಪ್ರಬಂಧದ ಶೀರ್ಷಿಕೆ ಭಾಷೆ ಸಂಗೀತ. ವಾಚನ ಮಾಡುತ್ತಿರುವವರು ಸುಜಾತ ರವೀಶ್. ಭಾಷೆ ಒಡೆಯುತ್ತದೆ, ಸಂಗೀತ ಬೆಸೆಯುತ್ತದೆ ಎಂಬುದೊಂದು ಹೇಳಿಕೆ. ಭಾಷೆ ಒಡೆಯುವ ಸಾಧನವಾಗಬೇಕಾದ್ದಿಲ್ಲ, ಅದು ಭಾಷೆಯ ಉದ್ದೇಶವೂ ಅಲ್ಲ. ನಿಸರ್ಗದಲ್ಲಿ ಒತ್ತಟ್ಟಿಗೆ ವಾಸಿಸುವ ಜನರ ನಡುವೆ ಸಂವೇದನೆ, ಅನುಭವಗಳ ವಿನಿಮಯಕ್ಕೆ ಭಾಷೆ ಸಮರ್ಥ ಮಾಧ್ಯಮ. ಆದರೆ ಒಬ್ಬ ಇನ್ನೊಬ್ಬನನ್ನು ತನ್ನವನೋ ಹೆರವನೋ ಎಂದು ಅರಿಯುವ ಉಪಾಯವೂ ಭಾಷೆಯೇ. ತನ್ನ ಭಾಷೆ ಆಡದವನು ಹೊರಗಿನವ, ಅಪರಿಚಿತ. ಹೀಗಾಗಿ ಭಾಷೆ ಒಕ್ಕಟ್ಟಿನ ಸಾಧನವಾಗಿರುವಂತೆ ಒಂದು ಜನಾಂಗದ ಸುತ್ತಲೂ ಏರಿಸಿದ ಗೋಡೆಯೂ ಆಗುತ್ತದೆ. ಅದು ಅನೇಕ ವೇಳೆ ದ್ವೇಷ, ಸಂದೇಹ, ರಕ್ತಪಾತಗಳಿಗೆ ಎಡೆಗೊಟ್ಟಿದೆ. ಒಂದೇ ಭಾಷೆ ಆಡುವವರು ಕೂಡ ಬಾಳಲೊಲ್ಲದೆ ಬಾಳಲಾರದೆ ಬೇರೆ ಬೇರೆ ಆಗುವುದೂ ಅಪರೂಪವೇನಲ್ಲ. ಇಂಗ್ಲೆಂಡ್, ಅಮೆರಿಕಗಳದು ಒಂದೇ ಭಾಷೆ, ಆದರೆ ಅವು ಬೇರೆ ಬೇರೆ ದೇಶಗಳು. ಇಂಗ್ಲಿಷ್ ಆಡುವ ಜನರೆಲ್ಲ ಇಂದು ಒಂದೇ ದೇಶದವರಲ್ಲ. ಜರ್ಮನ್ ಭಾಷೆ ಆಡುವವರ ದೇಶವೂ ಎರಡಾಗಿತ್ತು, ಈಗ ಒಂದಾಗಿದೆ. ಕೊರಿಯನರ ದೇಶದ್ದೂ ಎರಡು ಭಾಗ. ಬಂಗಾಲಿ ಭಾಷೆ ಆಡುವವರೆಲ್ಲ ಒಂದೇ ರಾಷ್ಟ್ರದ ಅಡಿಯಲ್ಲಿ ಬಾಳಲಾಗಲಿಲ್ಲ. ಶೇಕ್ಸ್ಪಿಯರ್ನ ಟೆಂಪೆಸ್ಟ್ ನಾಟಕದಲ್ಲಿ ಕ್ಯಾಲಿಬಾನ್ ಎಂಬುವನು ಪ್ರಾಸ್ಪೆರೋಗೆ ಹೀಗೆ ಹೇಳುತ್ತಾನೆ: ನೀನು ನನಗೆ ಭಾಷೆ ಕಲಿಸಿದೆ, ಅದರಿಂದ ನನಗಾದ ಲಾಭವೆಂದರೆ ಬೈಯುವುದು ಹೇಗೆಂದು ನನಗೆ ಗೊತ್ತಾಯಿತು. ಈ ಮಾತು ಹೇಳಿದ ಕ್ಯಾಲಿಬಾನ್ ಪ್ರಾಸ್ಪೆರೋನ ಗುಲಾಮ. ಭಾಷೆ ಕಲಿತ ಗುಲಾಮ ತನ್ನ ಯಜಮಾನನಿಗೇ ಹೀಗೆ ಹೇಳಲು ಸಾಧ್ಯವಾದದ್ದು ಭಾಷೆಯಿಂದಲೇ. ಇಂಗ್ಲಿಷರು ಸುಮಾರು ಎರಡು ಶತಮಾನಗಳ ಕಾಲ ಭಾರತವನ್ನಾಳಿದರು. ಆ ಕಾಲದಲ್ಲಿ ಅವರು ತಮ್ಮ ಭಾಷೆಯನ್ನು ನಮ್ಮ ಮೇಲೆ ಹೇರಿದರು. ನಮ್ಮವರು ಅವರ ಭಾಷೆ ಕಲಿತರು, ಕ್ಯಾಲಿಬಾನನಂತೆ ಅವರ ಸೇವಕರಾಗಿ ದುಡಿದರು. ಅವರಿಗಿಂತಲೂ ಚೆನ್ನಾಗಿ ಅವರ ಭಾಷೆಯನ್ನು ಪ್ರಯೋಗಿಸಿದರು, ಅವರ ಮೇಲೆಯೇ ಪ್ರಯೋಗಿಸಿದರು. ಅವರ ಭಾಷೆಯಲ್ಲಿ ಅಭಿವ್ಯಕ್ತವಾದ ಉದಾತ್ತ ತತ್ವಗಳನ್ನು ಅವರಿಗೇ ತಿರುಗಿಸಿದರು. ಸಾಮ್ರಾಜ್ಯವಾದದ ಊಳಿಗದ ಸಾಧನವಾಗಿ ಬ್ರಿಟಿಷರು ಇಲ್ಲಿ ನೆಟ್ಟ ಭಾಷೆ ನಮಗೆ ಒಕ್ಕಟ್ಟನ್ನು ಕಲಿಸಿಕೊಟ್ಟಿತು. ನಮ್ಮ ನಡುವಿನ ಗೋಡೆಗಳು ಉರುಳಿ ಬಿದ್ದವು.
ಆದರೂ ಈ ಭಾಷೆ ನಮ್ಮಲ್ಲಿ ಪರಪತ್ರನೇಯ ಬುದ್ಧಿಯನ್ನು ಬೆಳೆಸಿತು. ಸಾಂಸ್ಕೃತಿಕ ದಾಸ್ಯಕ್ಕೆ ಅಸ್ತಿಭಾರವಾಗಿ ಕೂಡ ಪರಿಣಮಿಸಿತು. ಹೀಗೆ ಒಡೆಯುವ, ಬೆಸೆಯುವ, ಆಳುವ, ಬಿಡುಗಡೆಗೊಳಿಸುವ ಪಾತ್ರ ವಹಿಸಬಲ್ಲದು ಒಂದು ಭಾಷೆ. ಸಂಗೀತ ನಿಜಕ್ಕೂ ಅದ್ಭುತ ಕಲೆ. ಹೃದಯ ಹೃದಯಗಳ ನಡುವಣ ಗೋಡೆಯನ್ನು ಕರಗಿಸಬಲ್ಲ ರಸವಿದೆ. ಪ್ರೇಮದ ಮೂಲಕ, ಶಾಂತಿಯ ಮೂಲಕ ಇಡೀ ಮಾನವ ಕುಲವನ್ನು ಒಂದುಗೂಡಿಸುವ ಸಾಮರ್ಥ್ಯ ಸಂಗೀತಕ್ಕೆ ಉಂಟು ಎಂಬುದು ಮೋಲಿಯೇರನ ಮತ. ಸಂಗೀತ ಎಲ್ಲರಿಗೂ ಪ್ರಿಯ. ಕೆಲವು ಪ್ರಾಣಿಗಳೂ ಸಂಗೀತಕ್ಕೆ ಮರಳಾಗುತ್ತವೆ ಎನ್ನುತ್ತಾರೆ. ಹಕ್ಕಿಗಳ ಉರಿಯಲ್ಲಿ, ಹರಿಯುವ ತೊರೆಯಲ್ಲಿ, ಬೀಸುವ ಗಾಳಿಯಲ್ಲಿ ಸಂಗೀತವಿದೆ. ಸಂಗೀತ ನೀಡುವ ಸುಖ ಅಸದೃಶವಾದದ್ದು. ದುಃಖದಲ್ಲಿ ಅದು ನಮ್ಮನ್ನು ಸಂತೈಸುತ್ತದೆ. ನೆಮ್ಮದಿಯಾಗಿ ಇರುವಾಗ ಅದು ನಮಗೆ ಸ್ಫೂರ್ತಿ ನೀಡುತ್ತದೆ. ಸಂಗೀತ ಜೀವನದ ಸತತ ಒಡನಾಡಿ. ಪ್ರತಿಯೊಂದು ಸಾಮಾಜಿಕ ಸಂದರ್ಭಕ್ಕೂ ಸಂಗೀತ ಇದ್ದೇ ಇರಬೇಕು. ಮದುವೆಗೂ ಸಂಗೀತ, ಶವ ಮೆರವಣಿಗೆಗೂ ಸಂಗೀತ. ಸಂಗೀತ ಇಲ್ಲದಿದ್ದರೆ ದೇವರ ಪೂಜೆ ಅಸಂಪೂರ್ಣ. ನೃತ್ಯಕ್ಕೆ, ಯುದ್ಧಕ್ಕೆ, ಕವಾಯತಿಗೆ, ರಾಷ್ಟ್ರ ಸಮಾರಂಭಕ್ಕೆ ಎಲ್ಲಕ್ಕೂ ಸಂಗೀತ ಅತ್ಯಗತ್ಯ. ಸಂಗೀತದ ಹಿನ್ನೆಲೆಯಿಂದ ದುಡಿಮೆ ಹಗುರಾಗುತ್ತದೆ, ದುಃಖ ಹರಿದು ಹೋಗುತ್ತದೆ. ನಮ್ಮ ಎಲ್ಲ ಭಾವನೆಗಳ ಅಭಿವ್ಯಕ್ತಿಗೂ ಸಂಗೀತ ಸಹಾಯಕ. ಸಕಲ ಜನರಂಜನೆಯ ನೆಪದಲ್ಲಿ ನಾವು ಇಂದು ಬಗೆ ಬಗೆಯ ಶಬ್ದ ಸಮೂಹಗಳನ್ನು ಸಂಗೀತದ ಹೆಸರಿನಲ್ಲಿ ಕೇಳುತ್ತಿರುತ್ತೇವೆ. ಇಂಥ ಸಂಗೀತಗಳು ತಾತ್ಕಾಲಿಕವಾಗಿ ಖುಷಿ ಕೊಡಬಲ್ಲವು, ವೃತ್ತಪತ್ರಿಕೆಯೊಳಗಿನ ಸುದ್ದಿಗಳಂತೆ. ಇವು ಅಂದಂದಿಗೆ ಆಪ್ಯಾಯಮಾನ. ಹಾಸ್ಯದ ತುಣುಕುಗಳಂತೆ ಇವುಗಳ ಸುಖ ಕ್ಷಣಿಕ. ಇವೂ ನಮಗೆ ಬೇಕು ನಿಜ, ಆದರೆ ಆತ್ಮಕ್ಕೆ ಇಷ್ಟೇ ಸಾಲುವುದಿಲ್ಲ. ಎಲ್ಲ ಮಾತುಗಳನ್ನು ಮೀರಿ ನಿಂತ ಸಂಗೀತ ಸಾರ್ವತ್ರಿಕ. ನಮ್ಮೆಲ್ಲರ ಮೂಲಭೂತ ಮನುಷ್ಯತ್ವದೊಂದಿಗೆ ನೇರವಾಗಿ ಸಂಭಾಷಿಸುವ ಸಾಮರ್ಥ್ಯ ಅದಕ್ಕೆ ಉಂಟು. ಸಂಗೀತದ ಭಾಷೆಯನ್ನು ಆತ್ಮ ಅರಿಯಬಲ್ಲದು, ಆದರೆ ಅದನ್ನು ಬಣ್ಣಿಸಲು ಆಗದು. ಆದ್ದರಿಂದಲೇ ನಮ್ಮ ಕವಿ ಪುತಿನ ಹೀಗೆ ಹೇಳಿದ್ದು: ಗಾನವಾವುದೋ ಗೂಢಭಾವವನ್ನು ಬಿಚ್ಚುತಿಹುದು, ಗಾನವಾವುದೋ ಗೂಢಭಾವವನ್ನು ಬಿಚ್ಚುತಿಹುದು, ಆತ್ಮವದನರಿತಿಹುದು, ಆತ್ಮವದನರಿತಿಹುದು, ನುಡಿಗೊಡಲು ನೋಯುತಿಹುದು, ನುಡಿಗೊಡಲು ನೋಯುತಿಹುದು.